ನನ್ನ ಕೂದಲು ವಾಲ್ಯೂಮ್ ಮತ್ತು ಎಷ್ಟು ಉದ್ದ ಇದೆ ನೋಡಿ ಫ್ರೆಂಡ್ಸ್. ಇದು ಸುಮಾರು ಜನ ನನಗೆ ರಿಕ್ವೆಸ್ಟೆಡ್ ವೀಡಿಯೋ ಕಳಿಸಿದ್ರು, ಹೇಮಾ ಒಂದ್ಸಲ ನಿಮ್ಮ ಕೂದಲನ್ನು ತೋರಿಸಿ ಅಂತ. ಸೊ ನೀರು ಇನ್ನೂ ತೊಟ್ಟಿಗ್ತಾನೆ ಇದೆ, ಸ್ನಾನ ಮಾಡಿ ಜಸ್ಟ್ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಸೊ ಇಷ್ಟುದ್ದ ಕೂದಲು ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ಪ್ಲಸ್ ಅದ್ರ ಮೇಂಟೆನೆನ್ಸ್ ಇದೆಯಲ್ಲ ಅದು ಇಂಚಿಂಚು ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ.
ತುಂಬ ಹೇರ್ ಫಾಲ್ ಇದೆ, ಡ್ಯಾಂಡ್ರಫ್ ಇದೆ, ಪುಟ್ಟ ಪುಟ್ಟ ಮಕ್ಕಳಿಗೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಕೂದಲಲ್ಲಿ ಏನು ಬರುತ್ತೆ, ಹೇರ್ ಗ್ರೋ ಆಗ್ತಾಯಿಲ್ಲ, ವಾಲ್ಯೂಮ್ ಕಮ್ಮಿ ಇದೆ ಅನ್ನೋರಿಗೆ ಇವತ್ತೊಂದು ರಾಮಬಾಣ ಪ್ಯಾಕ್ ತಂದಿದ್ದೀನಿ. ಇದು ಎರಡು ರೀತಿ ಮಾಡ್ಕೊಳ್ಬೋದು, ಅದು ನಾನು ವೀಡಿಯೋಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ವೆಜಿಟೇರಿಯನ್ಸ್ ಆಗಿರೋರು ಆ ಥರ ಮಾಡ್ಕೊಡಿ. ನೀವು ಮೊಟ್ಟೆ ತಿಂತೀರಾ ಅಂದರೆ ಅದಕ್ಕೆ ಮೊಟ್ಟೆ ಹಾಕ್ಬೋದು, ಮೊಟ್ಟೆಯ ಬಿಳಿ ಭಾಗ, ಓಕೆನಾ? ಸೊ ನನ್ನ ಕೂದಲು ಯಾವ ರೀತಿ ಇದೆ ಅಂತ ನಾನು ಇವತ್ತಿನ ವೀಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಎಷ್ಟು ಉದ್ದ ಇದೆ, ಎಷ್ಟು ವಾಲ್ಯೂಮ್ ಇದೆ ನನ್ನ ಕೂದಲಲ್ಲಿ ಅಂತ. ನನಗೂ ಸ್ಟಾರ್ಟಿಂಗಲ್ಲಿ ಹೇರ್ ಫಾಲ್ ಆಗ್ತಿತ್ತು. ಸೊ ನಾವು ಕೆಲವೊಂದು ಚೇಂಜಸ್ನ ಮಾಡಿಕೊಂಡೆ. ನಾನು ಮೊದಲು ತುಂಬ ಕಾಫಿ ಕುಡಿತಿದ್ದೆ, ಈಗ ಕಾಫಿ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. 3-4 ಕಪ್ ಕಾಫಿ ಕುಡಿತಿದ್ದೆ, ಈಗ 1 ಕಪ್ಗೆ ರೆಡ್ಯೂಸ್ ಮಾಡಿದ್ದೀನಿ. ಜಾಸ್ತಿ ನಾ ಹೇಳಿದೆ ಹಂಗೆ ಬಾಡಿ ಹೀಟ್ ಬಾಡಿ ಇರುತ್ತೆ ನೋಡಿ, ಅವ್ರು ಸ್ವಲ್ಪ ಕೋಲ್ಡ್ ಪದಾರ್ಥ ತಿನ್ನೋದ್ರಿಂದ ಬಾಡಿ ಹೀಟ್ ರೆಡ್ಯೂಸ್ ಆಗುತ್ತೆ. ಹೀಟ್ ರೆಡ್ಯೂಸ್ ಆದರೆ ಸ್ವಲ್ಪ ಹೇರ್ ಗ್ರೋತು ಆಗುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಜಾದು ಅಂತಲೇ ಹೇಳ್ತೀನಿ. ನಿಮಗೆ ಒಂದೇ ಒಂದು ಅಪ್ಲಿಕೇಶನಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಹೇರ್ ಫಾಲ್ ಕಂಪ್ಲೀಟಾಗಿ ಸ್ಟಾಪ್ ಆಗಿ ಹೇರ್ ಗ್ರೋತ್ ಸ್ಟಾರ್ಟ್ ಆಗುತ್ತೆ. ಇದು ವಾರಕ್ಕೆ 2 ಸಲ ಹಾಕ್ಕೊಡಿ, ಓಕೆನಾ? ನಿಜವಾಗ್ಲೂ ಜಾದೂರಿ ಇದು, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು ಎಲ್ಲರೂ ಮಾಡ್ಬೋದು. ಸೊ ಇದಕ್ಕೆ ಆಲ್ಟರ್ನೇಟಿವ್ ಯಾವ ರೀತಿ ಏನು ಉಪಯೋಗಿಸ್ಬೇಕು ಅಂತಲೂ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಬೆಲ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಅಂತ ಒತ್ತಿ, 3 ಡಾಟ್ಸ್ ಮೇಲೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಸರ್ವೇ ಸಾಮಾನ್ಯ. Hair fall, hair grey hairs ಯಾವ ರೀತಿ ಪ್ರತಿಯೊಬ್ಬರು ಮನೇಲೂ ಪ್ರಾಬ್ಲಮ್ ಇದೆಯೋ, ಪಿಗ್ಮೆಂಟೇಷನ್ ಯಾವ ರೀತಿ ಪ್ರಾಬ್ಲಮ್ ಇದೆಯೋ ಅದೇ ಥರ ಹೇರ್ ಫಾಲು ಪ್ರಾಬ್ಲಮ್ ಆಗೋಗಿದೆ. ಈಗ ಪ್ರತಿಯೊಬ್ಬರಿಗೂ ಹೇರ್ ಫಾಲ್ ಸ್ಟಾರ್ಟ್ ಆಗಿದೆ. It can be pollution one of the reason ಇರ್ಬೋದು, ಮತ್ತು ನಾವು ಊಟ ಮಾಡ್ತೀವಲ್ಲ ಅದು ಒನ್ ಆಫ್ the reason ಇರ್ಬೋದು. ಸೊ ಇದೆಲ್ಲ ಯಾವ ರೀತಿ ಕಂಟ್ರೋಲ್ ಮಾಡೋದು ಅಂತ ಚಿಕ್ಕ ಚಿಕ್ಕ ಟಿಪ್ಸ್ ಕೊಟ್ಟಿದ್ದೀನಿ. ಇಷ್ಟ ಇದ್ದವರು ಫಾಲೋ ಮಾಡಿ, ಅದೇ ಥರ ನಿಮ್ಮ ಹೇರ್ನ ಇಷ್ಟುದ್ದ ಮಾಡ್ಕೊಳ್ಬೋದು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ.
ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು 1 ಚಮಚದಷ್ಟು ನಾವು ಊಟ ಮಾಡೋ ಅಕ್ಕಿ ಅಥವಾ ರೇಷನ್ ಅಕ್ಕಿ ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಮೆಂತ್ಯ, ಒಂದು ಕಾಲು ಚಮಚದಷ್ಟು, ಕಾಲ್ಗಿನ ಅರ್ಧ ಮಧ್ಯದಲ್ಲಿ ಕಲೋಂಜಿ ಅನ್ನೋ ಬ್ಲ್ಯಾಕ್ ಜೀರಿಗೆ ಅಂತ ಹೇಳ್ತಾರೆ. ಮತ್ತು ನಿಮ್ಮ ಹತ್ರ ಫ್ರೆಶ್ ಆಗಿರೋ ಬೇವಿನ ಎಲೆ ಇದ್ದರೆ ತಗೊಳ್ಳಿ. ನನ್ನ ಹತ್ರ ಫ್ರೆಶ್ ಆಗಿರೋ ಬೇವಿನ ಎಲೆ ಇಲ್ಲ, ನಾನು ತೊಗೊಂಡಿರೋದು ಪೌಡ್ರ್ ಫಾರ್ಮಲ್ಲಿ. ಓಕೆ, ಈಗಾಗಲೇ ನಾನು ಒಂದು ಅರ್ಧ ಲೀಟ್ರಷ್ಟು ನೀರನ್ನ ಕುದಿಯೋಕ್ಕಿಟ್ಟಿದ್ದೀನಿ. ಅದಕ್ಕೆ ಇದಿಷ್ಟು ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಫ್ರೆಶ್ಶು ಬೇವಿನ ಎಲೆ ಇದ್ದರೆ ಒಳ್ಳೆಯದು. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇವಾಗ ಅರ್ಧ ಲೀಟ್ರ್ ನೀರು ಕಾಲು ಲೀಟ್ರ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದೀಲಿ. ಒಂದು ಸಲ ಇದನ್ನು ತಿರುಗಿಸ್ಬಿಡ್ತೀನಿ. ಓಕೆ, ಮತ್ತು ನನ್ನ ಹತ್ರ ದಾಸವಾಳದ ಹೂವು ಇಲ್ಲ ಗಿಡದಲ್ಲಿ, ಹೂವು ಎಲ್ಲ ಖಾಲಿಯಾಗೋಗಿದೆ. ಸೊ ನಾನು ದಾಸವಾಳದ ಹೂವಿನ ಪೌಡ್ರ್ ಉಪಯೋಗಿಸ್ಕೊತೀನಿ, ಓಕೆನಾ? ಮತ್ತು ಎಲೆ ಬೇಕು, ಫ್ರೆಶ್ ಆಗಿರೋ ನೋಡಿ ಒಂದು ಕೈ ಮುಷ್ಟಿಯಷ್ಟು ಎಲೆ ತೊಗೊಂಡಿದ್ದೀನಿ. ಇದರಿಂದ ನಿಮ್ಮ ಕೂದಲು ಉದ್ರೋದು ಖಡಾಖಂಡಿತವಾಗಿ ಒಂದು ಕೂದಲು ಉದ್ರಲ್ಲ, ಆಯಿತಾ? ನೆಕ್ಸ್ಟ್ ಪಾಯಿಂಟು, ನಿಮ್ಮ ತಲೆಯಲ್ಲಿ ಏನಿರುತ್ತೆ ಮಕ್ಕಳು ತಾನೆ. ನಾನಿಲ್ಲಿ ಫ್ರೆಶ್ ಆಗಿರೋ ದಾಸವಾಳದ ಎಲೆಗಳನ್ನ ತೊಗೊಂಡಿದ್ದೀನಿ. ಹೂಗಳಿಲ್ಲ ನಮ್ಮ ಗಿಡದಲ್ಲಿ, ಹೂ ಇದ್ದರೆ ಹೂನು ತೊಗೊಳ್ಳಿ, ಒಂದು 2ರಿಂದ 3 ಹೂವು, ಒಂದು ಕೈ ಮುಷ್ಟಿಯಷ್ಟು ಫ್ರೆಶ್ ಆಗಿರೋ ಎಲೆ. ಇದನ್ನು ತೊಳ್ಕೊಂಡಿದ್ದೀನಿ, ಓಕೆನಾ? ತೊಳೆದು ಇದನ್ನು ಒಂದು ಪ್ಲೇಟಲ್ಲಿ ಇಟ್ಕೊಳ್ತೀನಿ. ಇದು ಚೆನ್ನಾಗಿ ಕುದೀಲಿ, ಓಕೆನಾ? ಒಂದು 5ರಿಂದ 8 ನಿಮಿಷ ಆಗುತ್ತೆ ಇದು ನೀರು ಕಮ್ಮಿ ಆಗಲಿ. ಫ್ರೆಂಡ್ಸ್ ನೋಡಿ, ಇದು ಕುದ್ದು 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 ಆಲ್ಮೋಸ್ಟ್ ಫ್ರೆಂಡ್ಸ್ ನೋಡಿ, ಇದು ಕುದ್ದು ಕುದ್ದು ಅರ್ಧ ಲೀಟ್ರು ನೀರು ಕಾಲು ಲೀಟ್ರ್ ಆಗಿದೆ. ಇದು ಆಲ್ಮೋಸ್ಟ್ ಇದಾಗಿದೆ, ಬೆಂದಿದೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಫ್ರೆಂಡ್ಸ್ ಇದು ನೋಡಿ ಸುಮಾರು ಆರಿದೆ. ಇದನ್ನು ನಾನು ಫಿಲ್ಟ್ರ್ ಮಾಡ್ಕೊಂಡ್ಬಿಡ್ತೀನಿ ಆ ನೀರನ್ನ, ಮತ್ತು ಆ ರೆಸಿಡ್ಯೂ ಏನಿದೆಯಲ್ಲ ಇದನ್ನು ಫಿಲ್ಟ್ರ್ ಮಾಡ್ಕೊಡ್ತೀನಿ, ಓಕೆನಾ? ಇದು ನಮಗೆ ನೀರು ಬೇಕು, ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈ ನೀರು ಬೇಕು ನಮಗೆ. ಫ್ರೆಂಡ್ಸ್ ಈಗ ನಾನು ಆಗಲೇ ತೊಳೆದಿಟ್ಕೊಂಡಿದ್ದೆನಲ್ಲ, ಇದು ಹೈಬಿಸ್ಕಸ್ ಅಂದರೆ ದಾಸವಾಳ ಗಿಡದ, ಹೇಳ್ದಂಗೆ ನಮ್ಮ ಗಿಡದಲ್ಲಿ ಹೂ ಇಲ್ಲ, ಓಕೆನಾ? ಹೂವೆಲ್ಲ ಕಿತ್ಬಿಟ್ಟಿದ್ದೀವಿ ನಾವು. ಸೊ ಬರೀ ಎಲೆ ಇದೆ. ಎಲೆಗೆ ನಾನು ನನ್ನ ಹತ್ರ ಹೈಬಿಸ್ಕಸ್ ಹೂವಿನ ಪುಡಿ ಇದೆ, ಸುಮಾರು 1ರಿಂದ 2 ಚಮಚದಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? 1ರಿಂದ 2 ಚಮಚ. ಇದು ನಿಮಗೆ ಎಲ್ಲ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ, ಅದನ್ನೇ ಬೈ ಮಾಡಿ. ಇದ್ರ ಬೆಲೆ 40 ರೂಪಾಯಿ ಇದೆ ಫ್ರೆಂಡ್ಸ್. ಫ್ರೆಶ್ ಬ್ಯಾಚ್ ಇದೆ ಇದು. ಆದಷ್ಟು ನೀವು ಯಾವ್ದು ಆಯುರ್ವೇದಿಕ್ ಪೌಡ್ರ್ ತೊಗೊಂಡ್ರು ಅದು ಫ್ರೆಶ್ ಬ್ಯಾಚ್ ನೋಡಿ ತೊಗೊಳ್ಳಿ, ಓಕೆನಾ? ಮತ್ತು ಇದಕ್ಕೆ ನೋಡಿ ಅಕ್ಕಿ, ಮೆಂತ್ಯ, ಕರಿ ಜೀರಿಗೆ ಮತ್ತು ಇದು ಹಾಕಿದ್ವಿ ನೀಮ್ ಪುಡಿ, ಅಂದರೆ ಬೇವಿನ ಎಲೆ ಅಥವಾ ಬೇವಿನ ಪುಡಿ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಒಂದು ಪೇಸ್ಟ್ ಥರ ಮಾಡ್ಕೊಳ್ತೀನಿ. ನೀರು ಹಾಕೋದು ಎಷ್ಟು ನೈಸಾಗಿ ಇದಾಗ್ತಿದೆ. ಇದು ಸ್ವಲ್ಪ ತರ್ತರಿ ಆದರೆ ನೀವು ಆ ನೀರಿದೆಯಲ್ಲ, ಆ ನೀರು ಮಾತ್ರ ಹಾಕ್ಕೊಳ್ಳಿ. ನಾವು ಬೇಯಿಸ್ಕೊಂಡಿದ್ದಿದ್ದು ನೀರು, ಇನ್ಯಾವ ಎಕ್ಸ್ಟ್ರಾ ಟ್ಯಾಪ್ ವಾಟ್ರು ಇನ್ನೇನು ಆ್ಯಡ್ ಮಾಡೋಂಗಿಲ್ಲ, ಓಕೆನಾ? ಈಗ ಬನ್ನಿ, ಇದಕ್ಕೆ ಏನು ಮಾಡ್ತಾರೆ ಅಂದರೆ ಈ ಏನಿದೆಯೋ ಈ ಪೇಸ್ಟ್ಗೆ ಇದಕ್ಕೆ ಮೊಟ್ಟೆಯ ಬಿಳಿ ಭಾಗ ಹಾಕ್ತಾರೆ, ಓಕೆನಾ? ಸೊ ನಿಮಗೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ ಅಂತ.
ಫ್ರೆಂಡ್ಸ್ ಇಲ್ಲಿ ನಮಗೆ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿ ಇದರಲ್ಲಿ ದಾಸವಾಳದ ಎಲೆ, ದಾಸವಾಳದ ಹೂವಿನ ಪುಡಿ, ಅಕ್ಕಿ, ಬ್ಲ್ಯಾಕ್ ಜೀರಿಗೆ, ಕರಿ ಜೀರಿಗೆ ಮತ್ತು ಮೆಂತ್ಯ ಇದೆ, ಓಕೆನಾ? ಮತ್ತು ಬೇವಿನ ಪುಡಿ, ಎಲೆಯ ಪುಡಿ ಇದೆ. ಇಷ್ಟಲ್ಲಿ ಕುದಿಸ್ಕೊಂಡು ಅದಕ್ಕೆ ನಾವು ಬೇಕಿದ್ದರೆ ಸ್ವಲ್ಪ ಹರಳೆಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಸೆಕೆಂಡ್ ಆಪ್ಷನ್ ಇದಕ್ಕೆ ನಾನು ಏನು ಕೊಡ್ತಿದ್ದೀನಿ, ಮೊಟ್ಟೆಯ ಬಿಳಿ ಭಾಗ. ಇಲ್ಲಿ ಸುಮಾರು ಜನ ವೆಜಿಟೇರಿಯನ್ಸ್ ನೋಡ್ತಿರ್ತಾರೆ. ಲಾಸ್ಟ್ ಟೈಮ್ ನಾನು ಎಗ್ ಪ್ಯಾಕ್ ಮಾಡಿದಾಗ ಹೇಮನ ವೆಜಿಟೇರಿಯನ್ಸ್ ಅಂತ ಹೇಳಿದ್ರು. ನಾನು ಯೂಶ್ವಲಿ ಇದಕ್ಕೆ ಎಗ್ ಮೊಟ್ಟೆ ಬಿಳಿಯ ಭಾಗನ ಹಾಕ್ಬಿಟ್ಟು ಪ್ಯಾಕ್ ಹಾಕ್ಕೊಳ್ತೀನಿ. ಇದು 20 ನಿಮಿಷ ಇರಬೇಕು, ಓಕೆನಾ? ವಾಶ್ ಮಾಡಿ ತೋರಿಸ್ತೀನಿ. ಇದರಿಂದ ನಿಮಗೆ ಒಂದೇ ಅಪ್ಲಿಕೇಶನಲ್ಲಿ ವಾರದಲ್ಲೇ ನಿಮ್ಮ ಹೇರ್ ಗ್ರೋತ್ ಗೊತ್ತಾಗುತ್ತೆ ನಿಮಗೆ. ವಾರಕ್ಕೆ 2 ಸಲ ಉಪಯೋಗಿಸಿ, ಓಕೆನಾ? ಒಂದು ಕೂದಲು ಉದ್ರಲ್ಲ, ನಾನು ಗ್ಯಾರಂಟಿ, ಒಂದು ಕೂದಲು ಉದ್ರಲ್ಲ, ಅಷ್ಟು ಎಫೆಕ್ಟಿವ್ ರೆಮಿಡಿ ಇದು.
ಪ್ಯಾಕ್ ಹಾಕೋಕ್ಕೆ ಮುಂಚೆ ಕ್ಲೀನಾಗಿ ಸಿಕ್ಕೆಲ್ಲ ತಕ್ಕೊಂಬಿಡಿ ಫ್ರೆಂಡ್ಸ್, ಅಡ್ಡಡ್ಡ ಸಿಗಬಾರ್ದು ಅದು ಕೂದಲಿಗೆ ಅಪ್ಲೈ ಮಾಡಬೇಕಾದ್ರೆ. ಸೊ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆ ನೀರೇನು ಇಟ್ಕೊಂಡಿದ್ದೀವೋ ಅದು ಹಾಗೆ ಇರಲಿ ನೋಡಿ, ಇದು ನೀಟಾಗಿ ಕುತ್ಕೊಳ್ಳೋದು ಪ್ಯಾಕು, ಓಕೆನಾ? ಸೊ ಇದನ್ನು ನೀಟಾಗಿ ಬುಡಕ್ಕೆ ವಾಶ್ ಮಾಡಿ ಸಹ ತೋರಿಸ್ತೀನಿ ನಾನು ನಿಮಗೆ. ಆ ನೀರೇನಿದೆಯೋ ಆ ನೀರನ್ನ ಚೆಲ್ಲಬೇಡಿ, ಅದರಲ್ಲೇ ಬೇಕಾಗಿರೋದು ನಮಗೆ ವಾಶ್ ಮಾಡೋದಕ್ಕೆ. ಸೊ ಧಾರಾಳವಾಗಿ ಇದನ್ನು ಪ್ರತಿಯೊಬ್ಬರು ಹಾಕ್ಕೊಳ್ಬೋದು. ಚಿಕ್ಕ ಮಕ್ಕಳಿಗೆ ಮೆಂತ್ಯ ಇದೆ, ತಂಪಾಗುತ್ತೆ. ನಿಮಗೆ ಹೈಬಿಸ್ಕಸ್ ಅಂದರೆ ದಾಸವಾಳದ ಎಲೆ ಮತ್ತು ಹೂವು ನಿಮಗೆ ಹೇರ್ ಫಾಲ್ನ ಕಮ್ಮಿ ಮಾಡುತ್ತೆ, ಪ್ಲಸ್ ಹೇರ್ ಗ್ರೋತ್ನ ಪೆನಿಟ್ರೇಟ್ ಮಾಡುತ್ತೆ ಅದು ರೂಟ್ಸ್ ಒಳಗೆ ಹೋಗಿ, ಓಕೆನಾ? ಸೊ ಕೂದಲುಗಿನ್ನ ಜಾಸ್ತಿ ಇದು ನೋಡಿ, ಬುಡಕ್ಕೆ ಫೋಕಸ್ ಮಾಡ್ಕೊಳ್ಳಿ. ನಾನು ಹೇಳ್ತೀನಿ, ಒಂದು ವಾರದಲ್ಲಿ ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಕೂದಲು ಹೇರ್ ಫಾಲ್ ಎಷ್ಟು ಹೇರ್ ಫಾಲ್ ಇದು ಸ್ಟಾಪ್ ಆಗುತ್ತೆ, ಇಮ್ಮಿಡಿಯೇಟಾಗಿ ಸ್ಟಾಪ್ ಆಗುತ್ತೆ, ಮತ್ತು ಹೇರ್ ಗ್ರೋತು ಸ್ಟಾರ್ಟ್ ಆಗುತ್ತೆ. ಸೊ ಇದು ಯಾರ್ಯಾರು ಎಲ್ಲರೂ ಮಾಡ್ಕೊಳ್ಬೋದು ರೀ. ಒಂದು 4-5ನೇ ಕ್ಲಾಸ್ ಮಕ್ಕಳಿಂದ ಹಿಡಿದು ನಮ್ಮ ಕೂದಲು ಚೆನ್ನಾಗಿದೆ ಹೇಮ ಅಂದರೆ ಇನ್ನೂ ಉದ್ದ ಆಗೋಕ್ಕೆ, ದಟ್ಟವಾಗಿ ಬೆಳೆಯೋದಕ್ಕೆ ಇದನ್ನು ಹಾಕ್ಕೊಳ್ಳಿ. ಮೆಂತ್ಯ ತಂಪು, ಓಕೆನಾ? ಮಕ್ಕಳಿಗೆಲ್ಲ ಸಾಮಾನ್ಯ ಹೇನ್ಗಳಿರುತ್ತೆ ಅಲ್ವಾ, ಏನಿರುತ್ತೆ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆಲ್ಲ, ಆ ಏನ್ನ ಫುಲ್ ಕಂಪ್ಲೀಟಾಗಿ ಝೀರೋ ರೆಡ್ಯೂಸ್ ಮಾಡುತ್ತೆ ನಮ್ಮ ಬೇವಿನ ಎಲೆ. ನಾವು ಏನು ಹಾಕಿದ್ದೀವೋ ಪೌಡ್ರು, ಎಲೆ ಸಿಕ್ಕಿದ್ರೆ ಧಾರಾಳವಾಗಿ ಹಾಕಿ, ನನಗೆ ಎಲೆ ಅವೈಲಬಲ್ ಇಲ್ಲ. ಸೊ ಇದು ಕೂದಲಿಗೆ ತಂಪು. ಇದೇನು 2 ಅವರ್ 3 ಅವರ್ ಕೆಲಸನೇ ಇಲ್ಲ, 20 ನಿಮಿಷ ಟೈಮ್ ನೋಡ್ಕೊಳ್ಳಿ, 20 ನಿಮಿಷ ಮುಗೀತು. ಅದ್ಭುತವಾದ ಇದು ವಾರಕ್ಕೆ 2 ಸಲ ಮಾಡ್ಕೊಳ್ಳಿ. ಮತ್ತು ದಯವಿಟ್ಟು ಶ್ಯಾಂಪು ಹಾಕಬೇಡಿ ಇದಕ್ಕೆ, ನಾ ಹೇಳ್ತೀನಿ, ಕೂದಲಿಗೆ ದಯವಿಟ್ಟು ಶ್ಯಾಂಪು ಹಾಕಬೇಡಿ. ಅಯ್ಯೋ 2 ರೂಪಾಯಲ್ಲಿ ಸಿಗುತ್ತೆ, 1 ರೂಪಾಯಲ್ಲಿ ಸಿಗುತ್ತೆ ಶ್ಯಾಂಪು, ಸೀಗೆಕಾಯಿ ಯಾರು ಉಜ್ತಾರೆ? ದಯವಿಟ್ಟು ಆ ಕೆಲಸನೇ ಮಾಡೋಕ್ಕೆ ಹೋಗಬೇಡಿ. ಯಾವುದು ಕಷ್ಟಪಟ್ಟು ಮಾಡ್ತೀವಿ ನೋಡಿ, ಅದು ಲೈಫ್ ಲಾಂಗ್ ಇರುತ್ತೆ. ಇವಾಗ 80s 90ಸಲ್ಲೆಲ್ಲ ನಮಗೆ ಶ್ಯಾಂಪು ಗೊತ್ತಿರಲಿಲ್ಲ ಅಲ್ವಾ, ಸೀಗೆಕಾಯೇ ಹಾಕ್ತಾಯಿದ್ರು. ಆಮೇಲೆ ಇಷ್ಟು ವೆರೈಟಿ ಸೋಪ್ಸು ಅದು ಇದು ಅಷ್ಟು ಎಕ್ಸ್ಪೋಜರ್ ಇರಲಿಲ್ಲ ನಮಗೆ. ಸೊ ಈಗ ಎಕ್ಸ್ಪೋಜರ್ ಜಾಸ್ತಿ ಆಗ್ತಿದ್ದಂಗೆ ಎಲ್ಲರೂ ಸಿಂಪಲ್ ಈಸಿ ಕೆಮಿಕಲ್ ಹೋಗ್ತಾರೆ. ಏ ಟೈಮ್ ಇಲ್ಲಪ್ಪ, ಸೀಗೆಕಾಯಿ ಹಾಕ್ಕೊಂಡು ಯಾರು ಉಜ್ತಾರೆ ಅಲ್ವಾ? ಸೊ ನೀಟಾಗಿ ಅಪ್ಲೈ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು 20 ನಿಮಿಷ ಇದನ್ನು ಬಿಟ್ಬಿಡ್ತೀನಿ ತಲೆ ಮೇಲೆ. ಅಷ್ಟೊತ್ತು ನಿಮ್ಮ ತಿಂಡಿ ಯಾರು ಕೆಲಸ ಇರುತ್ತಲ್ಲ ಹೆಂಗಸರಿಗೆ, ಅದೆಲ್ಲ ಮುಗಿಸ್ಕೊಳ್ಳಿ. ನಾನು ಮೇಯ್ನ್ ಇಂಟೆನ್ಷನ್, ನಾನು ಯೂಶ್ವಲಿ ಇದಕ್ಕೆ ಮೊಟ್ಟೆ ಹಾಕ್ತೀನಿ, ಮೊಟ್ಟೆಯ ಬಿಳಿ ಭಾಗ ನಾನು ಹಾಕಲಿಲ್ಲ. ಯಾಗೊತ್ತಾ, ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕಿದರು, ಹೇಮಾ ನಾವು ವೆಜಿಟೇರಿಯನ್ಸು ಅದು ಹೇಳು ಅಂತ. ಸೊ ಅವ್ರಿಗೋಸ್ಕರ ನಾನು ಮೊಟ್ಟೆ ಹಾಕಿಲ್ಲ. ನೀವು ನಾನ್ ವೆಜಿಟೇರಿಯನ್ಸ್ ಆದರೆ ಮೊಟ್ಟೆ ಹಾಕ್ಕೊಳ್ಳಿ. ನಾನು ವೆಜಿಟೇರಿಯನ್ನೇ, ಬಟ್ ಮೊಟ್ಟೆ ಹಾಕ್ತೀನಿ, ಓಕೆನಾ? ಅದು ಲಾಟ್ ಆಫ್ ಪ್ರೋಟೀನ್ಸ್ ಅಂತ. ನೀವು ನಾನ್ ವೆಜಿಟೇರಿಯನ್ಸು ಮೊಟ್ಟೆ ಹಾಕೋಕ್ಕೆ ಇಷ್ಟಪಡೋಂಗಿದ್ರೆ ಮೊಟ್ಟೆಯ ಬಿಡಿ ಭಾಗ ಅಂದಾಜು ನೋಡಿ ಹಾಕಿ, ಓಕೆನಾ? ಒಂದು 20 ನಿಮಿಷ ಆಗಲಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಅಕ್ಕಿ ಬಸ್ತಿದ್ದು ನೀರಿತ್ತಲ್ಲ, ಅಕ್ಕಿ, ಕರಿ ಜೀರಿಗೆ, ಮೆಂತ್ಯ, ಓಕೆ, ಇದೆಲ್ಲ ಕುದಿಸಿದ್ದಕ್ಕೆ ಇದಕ್ಕೆ ನಾನು ಆ ನೀರನ್ನ ಅದಕ್ಕೆ ಹೇಳಿ ಚೆಲ್ಲಬೇಡಿ ಅಂತ ಇದಕ್ಕೆ ನಾನು ಸೀಗೆಕಾಯಿ ಮತ್ತು ರೀಟಾ ಎರಡೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಒಂದು ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿ, ನಿಮ್ಮ ಹೇರ್ ವಾಶ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಆ್ಯಡ್ ಮಾಡ್ಕೊಳ್ಳೋಣ. ಓಕೆ, ಇದ್ರ ಬೆಲೆ ಯಾರೋ ಕೇಳ್ತಾಯಿದ್ರು ಲಾಸ್ಟ್ ಟೈಮು, ಇದು 30 ರೂಪಾಯಿ ಇದೆ 60 ಗ್ರಾಮ್ಗೆ. ಆಮೇಲೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು 30 ರೂಪಾಯಿ ಇದೆ 50 ಗ್ರಾಮ್ಗೆ. ಓಕೆನಾ? ಇದು ಏನು ಅಂದರೆ ಶ್ಯಾಂಪೂ ಥರನೇ ನಿಮಗೆ ವರ್ಕ್ ಆಗುತ್ತೆ. ಇವಾಗ ಸೀಗೆಕಾಯಿ ಹಾಕೋಕ್ಕೆ ಟೈಮ್ ಇಲ್ಲ ಹೇಮಾ ಅಂತ ಕೆಲವರು ಹೇಳ್ತಾರೆ. ಓಕೆನಾ? ಜಸ್ಟ್ 2 ಮಿನಿಟ್ಸ್ ನಾನು ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ಜಸ್ಟ್ 2 ಮಿನಿಟ್ಸ್ ಅಷ್ಟೇ. ನಿಮಗೆ ಶ್ಯಾಂಪೂ ಹಾಕಿ ಎಷ್ಟು 2 ನಿಮಿಷ ಅಲ್ವಾ ನೊರೆ ಬರೋದಕ್ಕೆ, ಇದು ಅಷ್ಟೇ. ಆಮೇಲೆ ಇದೇನು ಕೂದಲಲ್ಲಿ ಅಂಟ್ಕೊಳ್ಳಲ್ಲ ನಿಮಗೆ, ಅಲ್ಲಲ್ಲಿ ಇದಾಗಲ್ಲ. ಸೊ ಇದನ್ನು ಒಳ್ಳೆ ತಿಕ್ ಪೇಸ್ಟ್ ಥರ ಇರಬೇಕು, ಶ್ರೀಗಂಧದ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಓಕೆನಾ? ಇದು ಟ್ರಿಕ್ಸ್ ಅಂತಲೇ ಅಂದ್ಕೊಳ್ಳಿ. ನೊರೆ ಬರೋಂಗೆ ಚೆನ್ನಾಗಿ ಬೀಟ್ ಮಾಡಿಬಿಟ್ಟು, ಇವಾಗ ಶ್ಯಾಂಪೂನು ಅಷ್ಟೇ ಅಲ್ವಾ, ನೊರೆ ಬಂದರೆ ಜಿಡ್ಡು ಹೋಗುತ್ತೆ, ತಲೆಯಲ್ಲಿರೋ ಎಣ್ಣೆ ಹೋಗುತ್ತೆ ಅಂತ ಅಲ್ವಾ. ಸೊ ನೋಡಿ, ಇದೊಂದು 60 ರೂಪಾಯಿ ಕೊಟ್ಟರೆ ನಿಮ್ಗೆ ಒಂದು ತಿಂಗಳು ಒಂದೂವರೆ ತಿಂಗಳು ಡಿಪೆಂಡ್ಸ್ ಆನ್ ಕೂದಲು ಲೆಂತಲ್ಲಿ ನಿಮಗೆ ವರ್ಕ್ ಆಗುತ್ತೆ. ನೋಡಿ, ಬನ್ನಿ ಈಗ ಮಾಡೋಕ್ಕೆ ಹೋಗೋಣ.
ಫ್ರೆಂಡ್ಸ್ ನೋಡಿ, ಆಗಲೇ 20-25 ಮಿನಿಟ್ಸ್ ಆಗೋಗಿದೆ. 5 ನಿಮಿಷ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಸೊ ನಾನು ಹೇಳ್ದಂಗೆ ಸೀಗೆಕಾಯಿ, ಓಕೆನಾ? ಇದನ್ನು ನೀಟಾಗಿ ವಾಶ್ ಮಾಡಬೇಕು.
ನೀಟಾಗಿ ವಾಶ್ ಮಾಡೋಣ. ನೋಡಿ, ನೋಡಿ ನೀಟಾಗಿ ಬಂದ್ಬಿಡುತ್ತೆ ಅದು. ನಾವು ಇದು ಹಾಕಿದ್ದೀವಲ್ಲ ಇದು. ಸೊ ನೀವು ಇದನ್ನು ವೀಕ್ಲಿ ಟ್ವೈಸ್ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಏನೂ ಆಗೋಲ್ಲ. ಸೊ ಈಗ ನಾನು ಇದೇನು ಇಟ್ಟಿದ್ದೀನಿ ನೋಡಿ, ಅಷ್ಟೇ ಚೆನ್ನಾಗಿ ಬರುತ್ತೆ ನೊರೆ ನಿಮಗೆ.
ನೋಡಿ, ಹೇರ್ ವಾಶ್ ಮಾಡಿದ್ದೀನಿ, ಸ್ವಲ್ಪ ಡ್ರೈ ಆಗಿದೆ. ನೀವು ವಾರಕ್ಕೆ 2 ಸಲ ಮಾಡ್ಕೊಳ್ಬೋದು ಇದನ್ನು. ಅದು ಮೆಂತ್ಯ, ಯೂಶ್ವಲಿ ಮೆಂತ್ಯ ರುಬ್ಬ ಹಾಕಿದ್ರೆ ನಿಮಗೆ ತಲೆಯಲ್ಲೆಲ್ಲ ಅಂಟ್ಕೊಳ್ಳುತ್ತೆ, ಬಟ್ ಇದೇನೂ ಇಲ್ಲ ನೋಡಿ. ಹೇರ್ ಫಾಲು ಕಂಪ್ಲೀಟಾಗಿ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ ಒಂದೇ ಒಂದು ಅಪ್ಲಿಕೇಶನಲ್ಲಿ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಗೆ ಎಷ್ಟೇ ಹೇರ್ ಫಾಲ್ ಇದ್ದರೂ ಸ್ಟಾಪ್ ಆಗುತ್ತೆ. ನಾನು ಹೇಳ್ದಂಗೆ ಅದಕ್ಕೆ ಹರಳೆಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ. ಮಕ್ಕಳಿಗೆಲ್ಲ ಇದಿರುತ್ತಲ್ಲ, ಹೇನೆಲ್ಲ ಇರುತ್ತೆ ಕೂದಲಲ್ಲಿ, ಅದು ಸ್ಟಾಪ್ ಆಗುತ್ತೆ. ಕಂಪ್ಲೀಟಾಗಿ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ, ಮತ್ತು ಹೇರ್ ಗ್ರೋತ್ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಒಂದು ಚೂರು ನಿಮಗೆ ಹೇರ್ ಫಾಲ್ ಇರಲ್ಲ. ಯಾರ್ಯಾರಿಗೆ ತುಂಬ ಹೇರ್ ಫಾಲ್ ಆಗ್ತಿದೆ ಡೆಫಿನೆಟಾಗಿ ಟ್ರೈ ಮಾಡಿ ಇದನ್ನು. ನೋಡಿ, ನನಗೆ ಸೆಮಿ ಡ್ರೈ ಆಗಿದೆ.
ಲೈಟಾಗಿ ಕೋಮ್ ಮಾಡ್ತಾಯಿದ್ದೀನಿ ಅದನ್ನು. ಜಾಸ್ತಿ ಕೋಮ್ ಮಾಡಬೇಡಿ, ಅದು ಫುಲ್ಲು ಡ್ರೈ ಆಗಲಿ. ಅಕಸ್ಮಾತ್ ನಿಮ್ಗೆ ಟೈಮ್ ಇತ್ತು, ನೀವು ಫ್ರೀ ಆಗಿದ್ರಿ ಅಂದರೆ ಬಿಸಿಲಲ್ಲಿ ಒಂದು 5ರಿಂದ 10 ನಿಮಿಷ ನಿಂತ್ಕೊಂಬಿಡಿ, ಓಕೆನಾ? ಆದಷ್ಟು ವೆಟ್ಟಲ್ಲಿ ಬಾಚಕ್ಕೆ ಹೋಗಬೇಡಿ, ಲೈಟಾಗಿ ಕೋಮ್ ಮಾಡ್ತಾಯಿದ್ದೀನಿ ನಾನು, ಓಕೆನಾ? ಇದು ಯಾರ್ಯಾರು ಮಾಡ್ಬೋದು ಅಂತ ಹೇಳಿದ್ದೀನಿ. ಪುಟ್ಟ ಮಕ್ಕಳಿಂದ ಹಿಡಿದು ಮಿಡಲ್ ಸ್ಕೂಲ್ ಒಂದು 5ರಿಂದ 10 ವರ್ಷ ಮಿಡಲ್ ಸ್ಕೂಲ್ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಮಾಡ್ಬೋದು. ನಾನೊಂದು 5 ನಿಮಿಷ ಬಿಸಿಲಲ್ಲಿ ಕೂದಲು ಒಣಗಿಸ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ಉದ್ದ ಇದೆ ನೋಡಿ ನನ್ನ ಕೂದಲು. ಆ್ಯಕ್ಚುಲಿ ಇನ್ನೂ ಉದ್ದ ಇತ್ತು, ನಾನು ಕಟ್ ಮಾಡಿಬಿಟ್ಟೆ. ಅದು ಸ್ಪ್ಲಿಟ್ ಎಂಡ್ಸ್ ಎಲ್ಲ ತೆಗಿತೀವಲ್ಲ, ಒಂದು 3 ತಿಂಗಳು 4 ತಿಂಗಳಿಗೆ ಒಂದು ಸಲ ಸ್ಪ್ಲಿಟ್ ಎಂಡ್ಸ್ ತಕ್ಕೊಳ್ಳಿ, ಓಕೆನಾ?
ಸೊ ನೋಡಿದ್ರಲ್ಲ, ಇದನ್ನು ನೀವು ವೀಕ್ಲಿ ಟ್ವೈಸ್ ಹಾಕ್ಕೊಳ್ಳಿ, ಹೇರ್ ಫಾಲ್ ಆಗೋಲ್ಲ. ಸೊ ಕೂದಲು ಕಪ್ಪಗೂ ಬೆಳೆಯುತ್ತೆ, ಪ್ಲಸ್ ದಪ್ಪ ಆಗುತ್ತೆ, ವಾಲ್ಯೂಮ್ ಜಾಸ್ತಿ ಆಗುತ್ತೆ ನಿಮಗೆ, ಓಕೆನಾ? ಮತ್ತು ಕೂದಲು ಕಪ್ಪಾಗಿ ಬರುತ್ತೆ, ಯಾಕಂದರೆ ಕಪ್ಪು ಜೀರಿಗೆ ಇದೆ, ಮೆಂತ್ಯ ಇದೆ, ಕಪ್ಪಾಗಿ ಬರುತ್ತೆ, ದಟ್ಟವಾಗಿ ಬೆಳೆಯುತ್ತೆ. ಮೇನು ಹೇರ್ ಫಾಲ್ ಆಗೋಲ್ಲ, ಹೇರ್ ಗ್ರೋತ್ ಆಗುತ್ತೆ. ಸೊ ಎಷ್ಟು ತಿಕ್ಕಾಗಿರುತ್ತೆ ಗೊತ್ತಾ? ಸೊ ನನಗೂ ಹೇರ್ ಫಾಲ್ ಮೊದಲು ಆಗ್ತಾಯಿತ್ತು, ಈಗ ಆಗಲ್ಲ, ಯಾಕಂದರೆ ನಾನು ಈ ಥರ ರೆಮಿಡೀಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಹೋಗಲ್ಲ. Thank you for watching.